ನಮಸ್ಕಾರ ಸ್ನೇಹಿತರೆ, ಎ ಪಿ ತ್ರೀ ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಭಗವಂತ ವಿಷ್ಣುವು ದಶಾವತಾರವನ್ನು ತಾಳಿ ಭೂಮಿಗೆ ಬಂದಿದ್ದ. ಈ ದಶಾವತಾರದಲ್ಲಿ ಏಳು ಅವತಾರದ ಮಹತ್ವವನ್ನು ತಿಳಿಯೋಣ. ಭಗವಂತ ವಿಷ್ಣುವು ಬ್ರಹ್ಮಾಂಡವನ್ನು ರಕ್ಷಿಸಲು ಕಾಲಕ್ಕೆ ತಕ್ಕಂತೆ ಒಂದೊಂದು ಅವತಾರವನ್ನು ಎತ್ತುತ್ತಾ ದಶಾವತಾರ ತಾಳಿದ್ದನು. ಒಂದು ಕೈಯಲ್ಲಿ ಸುದರ್ಶನ ಚಕ್ರ ಮತ್ತು ಇನ್ನೊಂದು ಕೈಯಲ್ಲಿ ಕಮಲದ ಹೂವು ಹಿಡಿದು ಶೇಷನಾಗನ ಮೇಲೆ ವಿಶ್ರಮಿಸುವ ವಿಷ್ಣು ತ್ರಿಮೂರ್ತಿಗಳಲ್ಲಿ ಒಬ್ಬರಾಗಿ ಜಗತ್ತಿನ ರಕ್ಷಣೆಯ ಕಾರ್ಯ ಹೊತ್ತಿದ್ದಾನೆ. ಧರ್ಮ, ನ್ಯಾಯ, ನೀತಿಗಳನ್ನು ರಕ್ಷಿಸಲು ಒಂದೊಂದು ಅವತಾರ ತಾಳಿ ಲೋಕದ ಹಿತ ಕಾಪಾಡಿದ್ದನು. ವಿಷ್ಣುವಿನ ಪ್ರಮುಖ ಏಳು ಅವತಾರಗಳು ಯಾವುವು, ಏಕೆ ಈ ಅವತಾರವನ್ನು ಹೊತ್ತು ಭೂಮಿಗೆ ಬಂದ ಎಂದು ಇಲ್ಲಿ ತಿಳಿಯೋಣ. ಮತ್ಸ್ಯಾವತಾರ ವಿಷ್ಣುವಿನ ಮೊದಲ ಅವತಾರವಿದು, ಅಂದರೆ ಮೀನಿನ ರೂಪ. ಬ್ರಹ್ಮಾಂಡವು ಅಂತ್ಯಗೊಳ್ಳುವಾಗ ಮನು ಎಂಬ ಏಕೈಕ ವ್ಯಕ್ತಿಯನ್ನು ಉಳಿಸಲು ವಿಷ್ಣುವು ಮೀನಿನ ರೂಪದಲ್ಲಿ ಭೂಮಿಗೆ ಬಂದನು ಎನ್ನಲಾಗಿದೆ. ಪ್ರಪಂಚವು ಅಂತ್ಯಗೊಳ್ಳುತ್ತಿರುವಾಗ ಮತ್ಸ್ಯ ಅವತಾರವು ಮನುವಿಗೆ ದೊಡ್ಡ ದೋಣಿಯನ್ನು ನಿರ್ಮಿಸಲು ಮತ್ತು ಅದರ ಮೇಲೆ ಜೀವನದ ಬೀಜಗಳನ್ನು ಬಿತ್ತಲು ಸೂಚನೆ ನೀಡುತ್ತದೆ. ಪ್ರವಾಹವು ಹೆಚ್ಚಾದಾಗ ಮತ್ಸ್ಯನು ಮನುವಿನ ದೋಣಿಯನ್ನು ಹಿಮಾಲಯದ ಆಳಕ್ಕೆ ತೆಗೆದುಕೊಂಡು ಹೋಗಿ ಪ್ರಪಂಚವನ್ನು ಪ್ರಾರಂಭಿಸಲು ಆಚರಣೆಗಳನ್ನು ಕೈಗೊಂಡನು. ಇಲ್ಲಿಂದ ಅಂತ್ಯಗೊಳ್ಳುತ್ತಿದ್ದ ಪ್ರಪಂಚ ಮತ್ತೆ ಶುರುವಾಯಿತು, ಎಲ್ಲವೂ ಹೊಸದಾಗಿ ಪ್ರಾರಂಭವಾಯಿತು ಎಂಬ ನಂಬಿಕೆ ಇದೆ. ಕೂರ್ಮಾವತಾರ ಆಮೆಯ ರೂಪದಲ್ಲಿ ಬಂದ ವಿಷ್ಣುವಿನ ಎರಡನೇ ಅವತಾರ ಕೂರ್ಮಾವತಾರ. ಸಮುದ್ರ ಮಂಥನದ ಸಮಯದಲ್ಲಿ ದೇವತೆಗಳು ಮತ್ತು ಅಸುರರು ವಾಸುಕಿ ಎಂಬ ಸರ್ಪವನ್ನು ಮಂಥನದ ಹಗ್ಗವಾಗಿ ಮತ್ತು ಮಂದಾರ ಪರ್ವತವನ್ನು ದಂಡವಾಗಿ ಬಳಸಿದ್ದರು. ಆದರೆ ಎರಡು ಕಡೆಯಿಂದ ಒತ್ತಡ ಹೆಚ್ಚಾದಂತೆ ಪರ್ವತ ಮುಳುಗಲಾರಂಭಿಸಿತು. ಈ ಪರ್ವತ ಮುಳುಗಿದರೆ ಸಮುದ್ರ ಮಂಥನ ನಿಂತು ಹೋಗಿಬಿಡುತ್ತಿತ್ತು. ಮತ್ತೆ ಅಸುರರು ಮತ್ತು ದೇವತೆಗಳಿಬ್ಬರೂ ಅಪಾಯದಲ್ಲಿ ಸಿಲುಕುತ್ತಿದ್ದರು. ಆಗ ವಿಷ್ಣು ಕೂರ್ಮಾವತಾರ ಎತ್ತಿ ತನ್ನನ್ನು ಅರ್ಧ ಆಮೆಯಾಗಿ ಅರ್ಧ ದೇವರಾಗಿ ಬಂದು ಚಿಪ್ಪಿನಿಂದ ಮಂದಾರ ಪರ್ವತವನ್ನು ಅಲ್ಲಾಡದಂತೆ ಹಿಡಿದಿಟ್ಟುಕೊಂಡನು. ತದನಂತರ ಸಮುದ್ರ ಮಂಥನವು ಮುಂದುವರಿಯುತ್ತದೆ. ವರಾಹ ಅವತಾರ ಹಂದಿಯ ರೂಪ ಎತ್ತಿ ಬಂದ ವಿಷ್ಣುವಿನ ಮೂರನೇ ಅವತಾರ.
ಹಿರಣ್ಯಾಕ್ಷ ಎಂಬ ರಾಕ್ಷಸನು ಬ್ರಹ್ಮನಿಂದ ವರವನ್ನು ಪಡೆದು ಪಾಪ ಕಾರ್ಯಗಳನ್ನು ಮಾಡಲು ಆರಂಭಿಸಿದ್ದನು. ಮನುಷ್ಯರುಗಳಿಗೆ ಮತ್ತು ದೇವತೆಗಳಿಗೆ ಹಿಂಸೆ ಕೊಡಲು ಆರಂಭಿಸಿದ್ದನು. ಅಷ್ಟೇ ಅಲ್ಲದೆ ಭೂದೇವಿಯನ್ನು ಸಹ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದುಕೊಂಡು ಪಾತಾಳ ಲೋಕಕ್ಕೆ ಕರೆದೊಯ್ದನು. ಆಗ ಭೂಮಿಯು ಮುಳುಗಲಾರಂಭಿಸಿತು. ವಿಷ್ಣು ವರಾಹ ಅವತಾರವನ್ನು ಧರಿಸಿದನು. ಹಂದಿಯ ರೂಪದಲ್ಲಿ ಬಂದ ವಿಷ್ಣು ಭೂದೇವಿಯನ್ನು ರಕ್ಷಿಸಿ ಚೂಪಾದ ದಂತಗಳಿಂದ ಹಿರಣ್ಯಾಕ್ಷನನ್ನು ಸಂಹಾರ ಮಾಡಿದನು. ನರಸಿಂಹ ಅವತಾರ. ಭಕ್ತ ಪ್ರಹ್ಲಾದನನ್ನು ರಕ್ಷಿಸಲು, ಹಿರಣ್ಯಕಶಿಪುವಿನ ಹಿಂಸೆಯನ್ನು ಕೊನೆಗೊಳಿಸಲು ಎತ್ತಿದ ಅವತಾರವೇ ನರಸಿಂಹ ಅವತಾರ. ಇದು ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹ ರೂಪ. ಹಿರಣ್ಯಕಶಿಪು ಯಾವುದೇ ಮನುಷ್ಯ, ದೇವರು ಅಥವಾ ಪ್ರಾಣಿಗಳಿಂದ ಸಾವು ಬರಬಾರದೆಂದು ವರ ಪಡೆದುಕೊಂಡಿದ್ದನು ಮತ್ತು ಹರಿಯ ಪರಮಶತ್ರುವಾಗಿದ್ದನು. ಆದರೆ ಈತನ ಮಗ ಪ್ರಹ್ಲಾದ ಹರಿಯನ್ನು ಆರಾಧ್ಯ ದೈವ ಎಂದುಕೊಂಡಿದ್ದ. ಇದನ್ನು ಸಹಿಸಲಾಗದೆ ಮಗನನ್ನು ಕೊಲ್ಲಲು ಕಳುಹಿಸುತ್ತಾನೆ ಮತ್ತು ದೇವತೆಗಳಿಗೂ ಹಿಂಸೆ ಕೊಡಲು ಆರಂಭಿಸುತ್ತಾನೆ. ಮಗನಿಗೆ ನಿನ್ನ ಹರಿ ಎಲ್ಲಿದ್ದಾನೆ ಎಂದು ಕೇಳುವಾಗ ವಿಷ್ಣು ಅರ್ಧ ಮನುಷ್ಯ ಮತ್ತು ಅರ್ಧ ಸಿಂಹ ರೂಪದಲ್ಲಿ ಬಂದು ನಡುಬಾಗಿಲಲ್ಲಿ ಅವನನ್ನು ಸಂಹಾರ ಮಾಡುತ್ತಾನೆ. ಇನ್ನು ವಾಮನ ಅವತಾರ. ವಿಷ್ಣು ಕುಬ್ಜ ಬ್ರಾಹ್ಮಣನಾಗಿ ಅವತರಿಸುವ ಐದನೇ ಅವತಾರವಾಗಿದೆ. ವಿಷ್ಣು ರಾಕ್ಷಸರ ರಾಜ ಬಲಿಗೆ ಮೂರು ಹೆಜ್ಜೆ ಭೂಮಿಯನ್ನು ಕೇಳುತ್ತಾನೆ. ನಂತರ ವಿಶ್ವವನ್ನು ಮೂರು ಹಂತಗಳಲ್ಲಿ ಆವರಿಸಿಕೊಂಡು ರಾಜ ಬಲಿಯ ತಲೆಯ ಮೇಲೂ ತನ್ನ ಕಾಲನ್ನಿಟ್ಟು ಬುದ್ಧಿವಂತಿಕೆಯನ್ನು ಪ್ರದರ್ಶಿಸುತ್ತಾನೆ. ಪರಶುರಾಮ ಅವತಾರ. ಇದು ವಿಷ್ಣುವಿನ ಆರನೇ ಅವತಾರ. ದುಷ್ಟ ರಾಜನ ದಬ್ಬಾಳಿಕೆಯನ್ನು ಕೊನೆಗೊಳಿಸಲು ಈ ಅವತಾರ ಎತ್ತಿ ಬಂದನು. ಕೈಯಲ್ಲಿ ಸುದರ್ಶನ ಚಕ್ರದ ಬದಲು ಕೊಡಲಿ ಹಿಡಿದು ಬಂದು ಅವನು ದುಷ್ಟ ಕ್ಷತ್ರಿಯ ದೊರೆಗಳನ್ನು ಅಂತ್ಯಗೊಳಿಸಿದನು. ಈ ಕೊಡಲಿಯು ಭಗವಂತ ಶಿವನ ಕೊಡುಗೆ ಎನ್ನುತ್ತದೆ ಧರ್ಮಶಾಸ್ತ್ರ. ರಾಮನ ಅವತಾರ. ವಿಷ್ಣುವಿನ ಏಳನೇ ಅವತಾರ ರಾಮ. ಈ ಅವತಾರದಲ್ಲಿ ವಿಷ್ಣು ಮರ್ಯಾದ ಪುರುಷೋತ್ತಮನೆನಿಸಿಕೊಂಡಿದ್ದಾನೆ. ರಾವಣನ ಅಟ್ಟಹಾಸವನ್ನು ಅಂತ್ಯಗೊಳಿಸಲು ವಿಷ್ಣು ರಾಮನ ಅವತಾರ ತಾಳಬೇಕಾಯಿತು. ರಾಮನು ಅಯೋಧ್ಯೆಯ ರಾಜನಾಗಿದ್ದನು. ತಂದೆಯಿಂದ ವನವಾಸ ಅನುಭವಿಸುವಾಗ ರಾಕ್ಷಸ ರಾವಣ ರಾಮನ ಮಡದಿ ಸೀತೆಯನ್ನು ಅಪಹರಿಸುತ್ತಾನೆ. ಆಗ ಸೀತೆಯನ್ನು ರಕ್ಷಿಸಲು ರಾಮನ ಸೈನ್ಯವು ರಾವಣ ಇದ್ದ ಲಂಕೆಗೆ ಲಗ್ಗೆ ಇಟ್ಟು ಅಲ್ಲಿ ರಾವಣನನ್ನು ಸಂಹಾರ ಮಾಡಿದನು. ನ್ಯಾಯ, ಧರ್ಮ, ಒಳ್ಳೆಯದನ್ನು ಎತ್ತಿ ಹಿಡಿಯಲು ಈ ಅವತಾರದಲ್ಲಿ ಬಂದಿದ್ದ ಭಗವಂತ ವಿಷ್ಣು. ಭವಿಷ್ಯದಲ್ಲಿ ಕಲ್ಕಿ ಅವತಾರ. ಭಗವಾನ್ ವಿಷ್ಣುವಿನ ರಾಮನ ಅವತಾರ ಮತ್ತು ಕಲ್ಕಿ ಅವತಾರಗಳ ನಡುವೆ ಕೃಷ್ಣ ಮತ್ತು ಬುದ್ಧನ ಅವತಾರವೂ ಇದೆ ಎನ್ನಲಾಗಿದೆ. ಆದರೆ ಕಲ್ಕಿ ಅವತಾರ ಭವಿಷ್ಯದಲ್ಲಿ ಬರಲಿದೆ ಎಂಬ ನಂಬಿಕೆ ಇದೆ. ಕಲಿಯುಗವನ್ನು ಕೊನೆಗಳಿಸಲು ಮತ್ತು ಹೊಸ ಪ್ರಪಂಚವನ್ನು ಪ್ರಾರಂಭಿಸಲು ವಿಷ್ಣು ಈ ಅವತಾರದಲ್ಲಿ ಬರುತ್ತಾನಂತೆ. ಭ್ರಷ್ಟಾಚಾರ, ದುರಾಸೆ, ಅಧರ್ಮ, ದುಷ್ಟತನ ಈ ಎಲ್ಲದರ ಅಂತ್ಯ ಕಲ್ಕಿಯಿಂದ ಆಗುತ್ತದೆ ಎಂಬ ನಂಬಿಕೆ ಇದೆ. ಸ್ನೇಹಿತರೆ, ಭಗವಂತ ವಿಷ್ಣು ದಶಾವತಾರದಲ್ಲಿ ಭೂಮಿಗೆ ಬಂದದ್ದು ಯಾವ ಕಾರಣಕ್ಕಾಗಿ ಎಂಬ ಮಾಹಿತಿಯನ್ನು ಚಿಕ್ಕದಾಗಿ ನಿಮ್ಮ ಮುಂದೆ ಹೇಳಲು ಪ್ರಯತ್ನ ಮಾಡಿದ್ದೇನೆ. ನಮಸ್ಕಾರ.